Udayavani dot com, ಜಯಲಕ್ಷ್ಮಿ ಸಿಲ್ಕ್ಸ್ ಮಂಗಳೂರು ಪ್ರಾಯೋಜಕತ್ವ ಮತ್ತು ಜಿಎಲ್ ಆಚಾರ್ಯ ಜುವೆಲರ್ಸ್ ಪುತ್ತೂರು ಸಹ ಪ್ರಾಯೋಜಕತ್ವದಲ್ಲಿ ಆಯೋಜಿಸಿದ್ದ nammane krishna ರೀಲ್ಸ್ ಸ್ಪರ್ಧೆಯ ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಪ್ರಥಮ ಬಹುಮಾನವನ್ನ ಉರ್ವಿ ಆರ್ ಪೂಜಾರಿ, ದ್ವಿತೀಯ ಬಹುಮಾನ ಸ್ಕಂದ ಎಸ್ ಮೂಲ್ಯ, ತೃತೀಯ ಬಹುಮಾನವನ್ನ ಮಿತಾಲಿ ಶೆಣೈ ಪಡೆದುಕೊಂಡರು. ಜಯಲಕ್ಷ್ಮಿ ಸಿಲ್ಕ್ಸ್ ಬಿಜೈ ಮಳಿಗೆಯಲ್ಲಿ ನಡೆದ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಜಯಲಕ್ಷ್ಮಿ ಸಿಲ್ಕ್ಸ್ ಬಿಜೈ ಶಾಖಾ ಮುಖ್ಯಸ್ಥ ಯಶ್ಪಾಲ್, ಮಣಿಪಾಲ್ ಮೀಡಿಯಾ ನೆಟ್ವರ್ಕ್ ಲಿಮಿಟೆಡ್ನ ಸಿಇಒ ಮತ್ತು ಎಂಡಿ ವಿನೋದ್ ಕುಮಾರ್, ಜಿಎಲ್ ಆಚಾರ್ಯ ಜುವೆಲರ್ಸ್ ಆಡಳಿತ ನಿರ್ದೇಶಕ ಬಲರಾಮ್ ಆಚಾರ್ಯ, ವಕೀಲರಾದ ಅಶ್ವಿನ್ ಶೆಣೈ ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಿ ಪುಟಾಣಿಗಳಿಗೆ ಬಹುಮಾನವನ್ನು ವಿತರಿಸಿ ಶುಭ ಹಾರೈಸಿದರು. ಉದಯವಾಣಿ ಡಿಜಿಟಲ್ನ ಹಿರಿಯ ಪ್ರಬಂಧಕಿ ಉಷಾರಾಣಿ ಕಾಮತ್ ಕಾರ್ಯಕ್ರಮವನ್ನ ನಿರೂಪಿಸಿದರು.
ನಮಗೆ ಎರಡನೇ ವರ್ಷಕ್ಕೆ ಈ ಒಂದು ಇವೆಂಟ್ ಅನ್ನ ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಹೊಸ ಹುಮ್ಮಸ್ಸನ್ನ ನೀಡಿತ್ತು. ಸೊ ನೀವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಅತ್ಯಂತ ಹುರುಪಿನೊಂದಿಗೆ ಪಾಲ್ಗೊಂಡಿದ್ದೀರಾ. ಎಲ್ಲ ಮಕ್ಕಳು ಕೂಡ ಕೃಷ್ಣಂದಿರೆ. ನಾವು ನೋಡಿದ್ರೆ ಮೂರು ನಾಲ್ಕು ವರ್ಷದ ಒಳಗಿನ ಮಕ್ಕಳೇ, ಸಾಧಾರಣ ಆರು ತಿಂಗಳಿಂದ ಅಥವಾ ನಾಲ್ಕು ತಿಂಗಳ ಮಕ್ಕಳನ್ನು ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ನೋಡಿದ್ದೇವೆ. ಸೊ ಈ ಕೀರ್ತಿ ಏನಿದೆ, ಆ ಎಲ್ಲ ಮಕ್ಕಳನ್ನ ಸಿಂಗಾರ ಮಾಡಿಕೊಂಡು ಅಥವಾ ಅವರಿಗೆ ಕೃಷ್ಣನ ಉಡುಗೆಯನ್ನ ತೊಡಿಸಿ ಆ ರೀಲ್ಸ್ ಅನ್ನ ಕ್ಯಾಪ್ಚರ್ ಮಾಡಿ ನಾವು ಹೇಳಿದ ಡೈಮೆನ್ಷನ್ಸ್ ಪ್ರಕಾರ.
ನಮಸ್ಕಾರ ಎಲ್ರಿಗೂ. ಆ, ವೇದಿಕೆಯಲ್ಲಿ ಇರುವಂಥ ನಮ್ಮ ಮುಖ್ಯ ಅತಿಥಿಗಳಾದ ಉದಯವಾಣಿಯ ಶ್ರೀ ವಿನೋದ್ ಕುಮಾರ್ ಅವರು, ಜಿ ಎಲ್ ಆಚಾರ್ಯ ಸಿ ಇ ಒ ಶ್ರೀ ಬಲರಾಮ್ ಆಚಾರ್ಯ ಅವರೇ ಹಾಗೂ ಖ್ಯಾತ ವಕೀಲರಾದ ಶ್ರೀ ಅಶ್ವಿನ್ ಶೆಣೈ, ಆ, ಜಯಲಕ್ಷ್ಮಿಗೆ ಬಹಳ ಆತ್ಮೀಯರು ಆಗಿದ್ದಾರೆ. ಸೊ ನಿಮಗೆಲ್ಲರಿಗೂ ಸ್ವಾಗತ, ಜಯಲಕ್ಷ್ಮಿಯ ವಿಜಯ ವತಿಯಿಂದ ಸ್ವಾಗತ. ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ಪುಟಾಣಿ ಮಕ್ಕಳಿಗೆ, ಅವರ ಹೆತ್ತವರಿಗೆ ಹಾಗೂ ಅವರ ಕುಟುಂಬದವರಿಗೆ ಜಯಲಕ್ಷ್ಮಿ ವಿಜಯ ವತಿಯಿಂದ ಸ್ವಾಗತ.
Reels thirty second sixty seconds ನೋಡೋದು ಸುಲಭ, ಬಟ್ ಉಷಾ ಮೇಡಮ್ ಹಾಗೂ ಅತಿಥಿಗಳು ಹೇಳಿದಾಗೆ ಅದನ್ನು ಆ ಕ್ರಿಯೇಟಿವಿಟಿ ಆರ್ the patience, ಆ ಮಕ್ಕಳನ್ನು ರೆಡಿ ಮಾಡೋದು, ಪ್ಲಸ್ ಆ ಕರೆಕ್ಟ್ ಆ್ಯಂಗಲ್ ಫೋಕಸ್ ಬರಲಿಕ್ಕೆ, ಓಕೆ, ಪೇರೆಂಟ್ಸ್ ಎಫರ್ಟ್ಸ್ ತುಂಬಾ ಇರುತ್ತೆ ಈ ರೀಲ್ಸ್ ಕಾಂಪಿಟಿಷನ್ ಹಿಂದೆ. ಹಾಗೆ ಅದಕ್ಕೆ ತಕ್ಕಂತೆ ಆ ವಿಡಿಯೋಗ್ರಫಿ ಆಗಲಿ, ಎಡಿಟಿಂಗ್ ಆಗಲಿ, ಆರ್ ಅದಕ್ಕೆ ಹೊಂದುವಂಥ ಮ್ಯೂಸಿಕ್, ಓಕೆ, ಇದೆಲ್ಲ ಬಹಳ ಮುಖ್ಯ. ಸೊ ಪೇರೆಂಟ್ಸ್ ಜೊತೆಗೆ ವಿಡಿಯೋಗ್ರಾಫರ್ ಆಗಲಿ ಆರ್ ಎಡಿಟರ್ಸ್ ಆಗಲಿ, ಇವರಿಗೂ ಈ ಕ್ರೆಡಿಟ್ ಸಲ್ಲುತ್ತದೆ, because ಅವರ ಎಫರ್ಟ್ಸು ಬಹಳ ಮುಖ್ಯ ಇದರ ಹಿಂದೆ. ಇಲ್ಲಾಂದರೆ ಇದನ್ನು ಒಟ್ಟಿಗೆ ಕೂಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ.
ಕೊಚ್ಚಿಯಲ್ಲಿ ಪ್ರಾರಂಭವಾದಂತಹ ಜಯಲಕ್ಷ್ಮಿ ಸಿಲ್ಕ್ ಒಂದು ಕನಸಿನ ಕೂಸು. ದಿವಂಗತ ನರಸಿಂಹ ಕಾಮತ್ ಅವರು ಕೊಚ್ಚಿಯ ಒಂದು ಬಜಾರ್ನಲ್ಲಿ ಕೇವಲ ಇಪ್ಪತ್ತು ಚದರ ಅಡಿ ಸ್ಕ್ವೇರ್ ಫೀಟ್ನ ಒಂದು ಸಣ್ಣ ಅಂಗಡಿಯನ್ನ ಶುರು ಮಾಡಿದ್ರು. ಸೊ ಸಣ್ಣ ಅಂಗಡಿ ಇಂದು ತನ್ನ
What a delightful sight it is today to stand before you for the second edition of the Nammane Krishna Video Reel Awards organized by Udayavani dot com in association with Jayalakshmi Silks, Bajpe, uh, Bijay, uh, Mangalore, and um, uh, G L Acharya Jewelers. I distinctly recall when this event began last year, it was a small dream, a very small dream, a dream to give children a stage to express their innocence, creativity, creativity and devotion while bringing alive the playful divine spirit of Lord Krishna. Today, seeing that dream grow threefolds in a span of only an year, it fills our heart with joy and extreme pride. Some spoke with devotion and some simply glowed with childlike wonder. Truly, every child who participated is a winner today. Just small messages to our little stars, a big congratulations to the winners and also to all the participants. All of you reminded us of the beauty of innocence and the meaning of joy.
You have made our, your families proud and filled our little hearts too with faith and happiness. To the parents, your encouragement and love shine through these performances. You have nurtured confidence and creativity in the purest way possible. Please keep it up.
ಎಲ್ಲ ಉದಯವಾಣಿಯ ಎಲ್ಲ ಬಳಗದ ಎಲ್ಲ ಮಿತ್ರರೇ ಮತ್ತು ಆಗಮಿಸಿದ ಎಲ್ಲ ಅತಿಥಿಗಳೇ, ಒಂದು ಅದ್ಭುತವಾದ ಕಾರ್ಯಕ್ರಮ ಆಯೋಜನೆ ಮಾಡಿದೆ ಉದಯವಾಣಿಯಿಂದ. ಮೊಟ್ಟ ಮೊದಲನೇದಾಗಿ ಎಲ್ಲ ವಿಜೇತ ಮಕ್ಕಳಿಗೆ ಮತ್ತು ಮಕ್ಕಳ ಹೆತ್ತವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇದು ನೀವು ಮಾಡಿರುವಂತದ್ದು ಬಹುದೊಡ್ಡ ಸಾಧನೆ. ಯಾಕಂತ ಹೇಳಿದ್ರೆ ಮಕ್ಕಳನ್ನು ಆ ಮೂಡಿಗೆ ತಂದು ಅಷ್ಟು ಡ್ರೆಸ್ ಮಾಡಿ ಅದು ಅದನ್ನು ಸರಿಯಾದ ಒಂದು ರೀಲ್ಸ್ನ ರೀತಿಯಲ್ಲಿ ಒಂದು ಪ್ರೆಸೆಂಟ್ ಮಾಡಬೇಕಾದ್ರೆ ಅದು ಸಮಯದ ಮಿತಿಯೊಳಗೆ, ಅವರು ಈಗಾಗಲೇ ಹೇಳಿದ್ರು ಐವತ್ತೆಂಟು ಸೆಕೆಂಡ್ ಅಂತೇಳಿ, ಐವತ್ತೆಂಟು ಸೆಕೆಂಡ್ನಲ್ಲಿ ಒಂದು ಕೃಷ್ಣನ ಮೂಡನ್ನು ಕ್ಯಾಪ್ಚರ್ ಮಾಡುವಂತಹ ಒಂದು ದೊಡ್ಡ ಕೆಲಸವನ್ನು ನೀವೆಲ್ಲ ಮಾಡಿದ್ದೀರಿ.
Pour out your emotions in most of the reels. It was a great uh, delight to, for everyone here to watch your reels. I also thank all the parents who have taken such great interest in preparing those reels, because I know it is not very easy to, in fact, to get the best out of uh, any children in about thirty-eight or sixty seconds. But it's a great uh, effort. It's a coordinated effort between the parents and uh, the, stu- the children who have come together and uh, really done this wonderful work. I also thank uh, the sponsors.
ಉದಯಗೊಂಡ ನನ್ನ ಮನೆಯ ಮುದ್ದು ಕೃಷ್ಣ. Really hats off for the team one for such a wonderful program. ನಮ್ಮ ಮನೆಯಲ್ಲಿ ಒಂದು ಆರು ತಿಂಗಳ ಮುಂಚೆನೆ ಸ್ಟಾರ್ಟ್ ಆಗಿದೆ. ಕುಜಲ್ ಉದ್ದ ಬುಡುಡು ಉದಯವಾಣಿ ರೀಲ್ಸ್ ಕಂಟೆಸ್ಟೆನ್ಸ್ ಉಂಡು ವಿನ್ ಆವಡೊಂದು ಒಂದು ಆ, ಎರಡನೇ ವರ್ಷ ನಾವು ಬರ್ತಿರೋದು.